ಅವರು ಮತ್ತು ನಮ್ಮ ಚಿಕ್ಕಪ್ಪ ಬರೀ ಎರಡೇ ದಿನದಲ್ಲಿ ಇಷ್ಟೆಲ್ಲ ಮರ್ಗೆ ಗಸಿ ಮಾಡಿದ್ದಾರೆ. ಬೆಳಕು ಎಷ್ಟು ಚೆನ್ನಾಗಿ ಬರಿ ಬರ್ತಾ ಇದೆ.
ನಿಮ್ಮ ಬ್ಯಾಗ್ ಹೋಗ್ತಿದ್ದಲ್ಲ ಈಗ? ಹ್ಞೂ, ನೀವು ಇದು ಖಾಲಿ ಬ್ಯಾಗ? ಅಲ್ಲ, ಅದು ಇದೇ ಕ್ಯಾಮ್ರಾನಾ?
ಇಲ್ಲ, ಕ್ಯಾಮ್ರಾದು. ಹ್ಞೂ
ಹಾಂ, ಅವ್ರದ್ದು ತೋಟ ಇದು.
ಹಾಂ ಹ್ಞೂ ಹ್ಞೂ ನೋಡಿ ಇಲ್ಲಿ ಇವ್ರಿಗೆ ಮನೆಗೆ ಲೇಬರ್ಸ್ ಬರೋರು.
ಅಲ್ಲಿಗೆ ಹೋಗಿ ತಗೋ ಫೋಟೋ.
ಹ್ಞೂ
ಅವರು ಜಮೀನು ಕೆಲಸ ಮಾಡ್ಕೊಂಡಿದ್ದಾರೆ ನೋಡಿ.
ಅವರು ಇವ್ರ ಮನೆಗೆ ಬಂದು ಕೆಲಸ ಮಾಡೋದಷ್ಟೇ ಅಲ್ಲದೆ, ಡೈಲಿ ವೇಜಸ್ ಪಡ್ಕೊಳ್ಳೋದಲ್ಲದೆ ಅಷ್ಟೇ ಅಲ್ಲದೆ ಅವ್ರದ್ದೇ ತೋಟ ಕೂಡ ಇದೆ, ಅದನ್ನು ಮಾಡ್ತಾರೆ ಅವರು.
ನಮ್ಮನೆ ಕೆಲ್ಸಕ್ಕೆ ಬರ್ತಾರೆ ಪಾಲೇರು ಅಂತ ಅವರು.
ಅವ್ರದ್ದು ಡಬಲ್ ಇನ್ಕಮ್ ಆಗುತ್ತೆ ಗೆಳೆಯರೇ, ಬೇರೆಯವ್ರದ್ದು.
ಅಯ್ಯೋ, ಅವರು ನಮ್ಮನೆ ಕೆಲ್ಸಕ್ಕೆ ಬರ್ತಾರಲ್ಲ, ತುಂಬ ಒಳ್ಳೆ ಜನಗಳು ಅವರು.
ಹಾಂ
ನಾವು ಅವ್ರನ್ನ ಎಲ್ಲಿಗೆ ಬೇಕಾದ್ರೂ ಬಿಟ್ಟು ಮನೆ ಥರ ಕೆಲಸ ಮಾಡ್ತಾರೆ.
ಹಾಂ
ಮತ್ತು ಅವರು ಮನೆ ಕೆಲಸ ನೋಡಿ ಅಲ್ದಲ್ಲೇ ಬೇರೆ ಒಂದು ದಿನ ವೇಸ್ಟ್ ಮಾಡಲ್ಲ ಗಂಡ ಹೆಂಡ್ತಿ. ಒಂದು ಜೋಡಿ ಇದ್ದಾರೆ ಇಬ್ಬರು, ಕೆಲಸ ಅಂದರೆ ಕೆಲಸನೇ.
ಹ್ಞೂ
ಮತ್ತು ಮೆಣಸು ಗಿಡನೂ ಹಾಕೊಂಡಿದ್ದಾರೆ. ಇದು ಒಂದು ನಾಲ್ಕು ಎಕರೆ ಇದೆ, ಪೈಸೆ ಎರಡು ಎಕರೆ ಹಕ್ಕು. ಈಗೇನು ಒಂದು ಎಕರೆ ಹಾಕೊಂಡಿದ್ದಾರೆ, ಇನ್ನೊಂದು ಎಕರೆ ಹಾಕ್ಬೇಕು ಅಂತಿದ್ದೆ ಈ ಸಲ. ಬನ್ನಿ.
ಈ ಕಡೆ ಈ ಕಡೆ ಬನ್ನಿ, ಮನೆ ತೋಟಕ್ಕೆ ಹೋಗೋ ದಾರಿ ಇದೇನೆ. ಇನ್ನು ಗಿಡಗಳಿಗೆ ಕೀಟಗಳು ಬರ್ತಾವಲ್ಲ,
ಸಂಜನೆ ಇವಳನ್ ತೆಗಿ, ತಲೆ ನೋಡ್ಕೊಂಡು ಅಲ್ಲಿ
ಹ್ಞೂ.
ಹೆಸರಿಸ್ಬೋದಾ ನೀವು ಅದನ್ನು?
ಕೀಟಗಳು ಅಂತ ಏನು ನಮಗೆ ಹೆಚ್ಚಿನದಾಗಿ ಕಂಬಳಿ ಹುಳ ಕಂಬಳಿ ಹುಳ ಮತ್ತು
ಹಾಂ ಹಾಂ
ತಲೆನೇ ಕಟ್ ಮಾಡ್ತಾವಳೆ ಕಣಪ್ಪ.
ಇದು ಸೂಟ್ ಫ್ಲೈಯರು,
ನಾನು ಹೇಳಿರ್ ಕೇಳಲ್ಲ, ಹಿಂದೆ ಬಾರೆ ಅಂತ.
ಏನು ಕಾಂಡ
ಸರಿ ಐತಲ್ಲ,
ಝೂಮ್ ಮಾಡಬೇಡ ಜಾಸ್ತಿ. ಹ್ಞೂ ಹ್ಞೂ
ಕಾಂಡ ಕೊರೆಯೋ ಹುಳು,
ಸರಿ ಇಲ್ವೇನೋ ನೀನು
ಹಿಂದೆ ಬಂದ್ರೆ ಏನ್ ಕಷ್ಟ ಇಲ್ಲ, ಅಷ್ಟು ಟಾಪ್
ಆ ಥರದ್ದು ಇರುತ್ತೆ ಕಾಫಿಯಲ್ಲಿ.
ಹ್ಞೂ ಹ್ಞೂ
ಹೋಗ್ಬಾರ್ದು ಟಾಪಲ್ಲಿ.
ನೀ ಹೆಚ್ಚಿನ್ದಾಗಿ ಅಂಥ ಏನು ರೋಬಸ್ಟಕ್ಕೇನು ಏನು ತೊಂದರೆ ಮಾಡೋ ಅಂಥ ಕೀಟಗಳೇನಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ. ನಾವು ಅದೇ ಪಾಯ್ಸನು ಆ ಥರ ಏನು ಸ್ಪ್ರೇನು ಏನು ಮಾಡಲ್ಲ ತೋಟಕ್ಕೆ.
ಹ್ಞೂ
ನಾರ್ಮ ನ್ಯಾಚುರಲ್ಲಾಗಿ ರೋಬಸ್ಟ ಬೆಳೀತಾ ಇದ್ದೀವಿ ಅಷ್ಟೆ.
ಹ್ಞೂ ಓಕೆ ಓಕೆ.
ತೋಟಕ್ಕೆ ನೀರು ಹೊಡಿತಾರಲ್ಲ.
ಸ್ಪ್ರಿಂಕ್ಲರ್ ಥರ, ಸ್ಪ್ರಿಂಕ್ಲರು ಸ್ಪ್ರಿಂಕ್ಲರು ಹ್ಞೂ ನೋಡಿದ್ದೀನಿ.
ಹ್ಞೂ ಹಾಂ ಹ್ಞೂ ನೀವು ನೀವು ಹೊಡಿತಾರ ನೀರು ತೋಟ?
ಹಾಂ ಹೌದು, ಅವ್ರ ಮನೆ ಅಂತೂ ಅವ್ರ ಮನೆ ಮೇಲೂ ಬೀಳುತ್ತೆ.
ಹ್ಞೂ ಹ್ಞೂ
ಅವ್ರ ಮನೆ ಪಕ್ಕನೇ ಕಾಫಿ ತೋಟ ಇರೋದು.
ಇದೇ ತೋಟದಲ್ಲಿ ಆಟ ಇದ್ದೀರಾ? ಹ್ಞೂ ಹ್ಞೂ ಸರಿ, ಬಂದ್ರಿ ಇಲ್ಲಿ ಗುಡ್ಲತ್ರ.
ಮುಂದಿನ ಪ್ರಶ್ನೆ, ನಲವತ್ತೈದು ವರ್ಷದ ಹಿಂದಿನ ಕೃಷಿಗೂ ಇಂದಿನ ಕೃಷಿಗೂ ಇರುವ ವ್ಯತ್ಯಾಸವೇನು?
ಅಂದರೆ ವ್ಯತ್ಯಾಸಗಳು ತುಂಬ ಇದೆ. ಆವಾಗೆಲ್ಲ ಏನು ಅಂತಂದರೆ ನಲವತ್ತೈದು ವರ್ಷದಲ್ಲಿ
ಹ್ಞೂ
ಏಲಕ್ಕಿ ಒಂದು ಬೆಳ್ಕೊಳ್ಳೋರು.
ಈ ಆವಾಗ ಬೆಳೀತಾ ಇದ್ದಿದ್ದು ಬರೀ ಈ ಈ ಮಲೆನಾಡು ಭಾಗದಲ್ಲಿ ಬರೀ ಏಲಕ್ಕಿ ಒಂದು ಬಿಟ್ಟರೆ ಊಟ ಮಾಡೋದಕ್ಕೆ ಊಟಕ್ಕೆ ಎಷ್ಟು ಬೇಕು ವರ್ಷಕ್ಕೆ ಅಷ್ಟು ಭತ್ತ ಬೆಳ್ಕೊತಿದ್ದಿದ್ದು ಬಿಟ್ಟರೆ ಇನ್ನೇನು ಬೆಳೀತಾ ಇದ್ದಿಲ್ಲ.
ಏಲಕ್ಕಿ. ಹ್ಞೂ ಹ್ಞೂ ಹ್ಞೂ
ಈಗ ಕಾಲ ಬದಲಾದಂಗೆ ಆಧುನಿಕತೆ ಬಂದಂಗೆ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಬೆಳೀತಾ ಆದಾಯದ ಮೂಲನ ಹುಡುಕ್ತಾ ಹೋದಂಗೆ ಬೇರೆ
ಆದಾಯ ಹೆಚ್ಚು ಬರೋ ಹಂಗೆ.
ಇವಳನ್ನು ಕವರ್ ಮಾಡು ಸಾಧ್ಯ ಮಧ್ಯ ಮಧ್ಯ ಬರೀ ಅವ್ರೊಬ್ಬರನ್ನೇ ಹಿಡಿಬೇಡ,
ಬೆಳೆಗಳನ್ನ ಪರಿವರ್ತನೆ ಮಾಡ್ಕೊಂಡಿದ್ದೀವಿ ಈಗೆಲ್ಲ.
ಹ್ಞೂ
ಕವರ್ ಮಾಡು ಇವ್ರನ್ನು.
ಕಾಫಿ ಆಗಲಿ, ಕಾಳುಮೆಣಸಾಗಲಿ, ವೆನಿಲಾ ಆಗಲಿ, ಮತ್ತು ಒಳ್ಳೊಳ್ಳೆ ಹೈಬ್ರಿಡ್ ಭತ್ತಗಳಾಗಲಿ,
ಗೊತ್ತಾಯ್ತಾ?
ಹ್ಞೂ
ಒಳ್ಳೆ ಏಲಕ್ಕಿ ಆಗಲಿ. ಅವಾಗೆಲ್ಲ ಏಲಕ್ಕಿ ಅಂದರೆ ಒಂದು ಗಿಡನಲ್ಲಿ ಒಂದು ಐವತ್ತು
ಇಂಟರ್ವ್ಯೂ ಎಲ್ಲ
ಹ್ಞೂ
ಗ್ರಾಮು, ಇಪ್ಪತ್ತೈದು ಗ್ರಾಮು, ನೂರು ಗ್ರಾಮ್ ಕೊಯ್ತಿದ್ರು.
ಇರಬೇಕು, ಸುಮ್ಮನೆ ಅಲ್ಲ. ಹೋಯ್
ಇವಾಗೆಲ್ಲ ಏಲಕ್ಕಿನ
ನೋಡಲ್ಲಿ ಗೂಬೆ, ಅವಳು ಅವರನ್ನು ಒಟ್ಟಿಗೆ ಕವರ್ ಮಾಡಿ ಸ್ವಲ್ಪ
ಒಂದು ಗಿಡಿನಲ್ಲಿ
ಇವಳನ್ನು ಸ್ವಲ್ಪ
ನೋಡಲ್ಲಿ ಹೋಯ್ನಂದ್ರೆ ಹಂಗೆ
ಒಂದು ಎರಡು ಕೆ ಜಿ, ಒಂದು ಕೆ ಜಿವರೆಗೂ
ಹ್ಞೂ
ಅವಳು ಒಟ್ಟಿಗೆ ಬರಲಿ.
ಕುಯ್ಯೋಂಥ ತಳಿಗಳು ಇದೆ. ಆ ಥರ ಎಲ್ಲ ಬದಲಾವಣೆ ಮಾಡ್ಕೊಂಡಿದ್ದಾರೆ ಈ ಕೃಷಿಯಲ್ಲಿ.
ಹ್ಞೂ ಹ್ಞೂ
ಆವಾಗ ಅಂದರೆ
ಹ್ಞೂ
ತುಂಬ ಲೇಬರ್ಸ್ಗೆಲ್ಲನೂ ತುಂಬ ಸಂಬಳವನ್ನು ಕಡಿಮೆ ಇತ್ತು, ಮತ್ತು ಕೆಲಸ ಮಾಡೋ ಅವಧಿನೂ ಜಾಸ್ತಿ ಇತ್ತು.
ಹ್ಞೂ ಹ್ಞೂ
ಇವಾಗೆಲ್ಲ ಹಂಗಲ್ಲ, ಈಗ ಲೇಬರ್ಸುಗೆ ಸಂಬಳನೂ ಜಾಸ್ತಿ, ಮತ್ತು ಕೆಲಸದ ಅವಧಿನೂ ತುಂಬ ಕಡಿಮೆ.
ಹ್ಞೂ
ಹಾಗಾಗಿ ಈಗ ಸ್ವಲ್ಪ ಹೊರೆ ಬೀಳ್ತಾಯಿದೆ ರೈತರಿಗೆ,
ಹ್ಞೂ
ಕೃಷಿ ಮಾಡೋ ಅಂಥವರಿಗೆ.
ಹ್ಞೂ
ಹಾಗೆ ಕೃಷಿ ಈಗ ಬದಲಾವಣೆ ಮಾಡ್ಕೊಂಡಿದ್ವಿ.
ಫ್ರೆಂಡ್ಸ್, ಈ ದಾರಿನಲ್ಲಿ ಹೋದರೆ
ಇಲ್ಲಿ ಫುಲ್ಲು ಇಲ್ಲಿ ಫುಲ್ಲು ಬಾಳೆಗಳು ಒಂದಿಲ್ದಂಗೆ ಹಾಳು ಮಾಡ್ತೀವಿ.
ನೋಡಿ.
ಈ ಬೈನೆ ಎಲ್ಲ ಕೆಡಗಿರೋದು ಆನೆ, ಇದು ತಿಂದಿಲ್ಲ ಅಷ್ಟೇ ನೋಡು.
ಹ್ಞೂ ಕೆಡಗಿದೆ, ಆದರೆ ತಿಂದಿಲ್ಲ.
ಅವ್ರ ತೋಟದಲ್ಲಿ ಬೀಳ್ಸಿರೋದು.
ಹ್ಞೂ ಗೆಳೆಯರೆ, ನೀವು ಇಲ್ಲಿ ನೋಡ್ಬೋದು, ಈ ಬೆಂಕಿ ಹಾಕಿರೋದು ಆನೆಗಳು ಬರಬಾರ್ದು ಅಂತ. ಇವಾಗ ಬೇರೆ ಕಡೆ ಹೋಗಿದೆ ಬಿಡಿ, ಅದಕ್ಕೆ ಎಷ್ಟು ಧೈರ್ಯವಾಗಿ ಓಡಾಡ್ತಾ ಇರೋದು. ಲದ್ದಿ ಇತ್ತಲ್ಲ ಅಲ್ಲಿ, ಆನೆ ಲದ್ದಿ ಎಲ್ಲೋ ಕಾಣಿಸ್ತಾ ಇಲ್ಲ.
ಅಲ್ಲೆಲ್ಲ ಇದೆ ಬಾ, ಬೇಕಾದಷ್ಟು.
ಹ್ಞೂ ಸರಿ ಬಂದೆ. ಹ್ಞೂ ಮುಂಚೆ ಬೆಳೀತಾ ಇದ್ರಲ್ಲ ಆ ಭತ್ತದ ವೆರೈಟಿ ಯಾವುದು ಗೊತ್ತಾ?
ಮೊದಲು ಬೆಳೀತಾ ಇದ್ದಿದ್ದು ನಾವೆಲ್ಲ ಸಾಮಾನ್ಯವಾಗಿ ದಪ್ಪ ಭತ್ತ ಅಂತೇಳಿ ಬೆಳೆಯೋರು, ಬಿ ಕೆ ಬಿ ಫೋರ್ ಅಂತ ಹೇಳೋರು.
ಹಾಂ ಹಾಂ ಹ್ಞೂ
ಅದರ ಪು ಏನು ವಿಸ್ತರಿಸಿ ಹೇಳೋಕ್ಕೆ ಗೊತ್ತಿಲ್ಲ ಅದನ್ನು, ಅದಕ್ಕೊಂದು ನಂಬರ್ ಹೇಳೋರು, ಬಿ ಕೆ ಬಿ ಫೋರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಿಳಕ್ಕಿ ಅಂತ ಹೇಳೋರು, ಮತ್ತು ಮೆಕ್ಕಿ ಕೇಸರಿ ಅಂತ ಹೇಳೋರು.
ಹ್ಞೂ ಹ್ಞೂ
ಮೆಕ್ಕಿ ಕೇಸರಿ ಅಂತಂದರೆ ಅದು ನೀರಿಲ್ದೇ,
ಹ್ಞೂ
ತುಂಬ ನೀರು ಬೇಕಾಗಿಲ್ಲ,
ನೀರು ಕಡಿಮೆ ಇದ್ದರೂ ಕೂಡ ಬೆಳೆಯೋಂಥ ಬೆಳೆ.
ಹ್ಞೂ
ಅಂದರೆ ಅಧಿಕವಾಗಿ ಏನು ಅದರಲ್ಲಿ ಆದಾಯ ಬರ್ತಿರಲಿಲ್ಲ.
ಹ್ಞೂ
ಅಂದರೆ ಏನು ಏನು ಕೇಳ್ದೇ ಬರೋ ಅಂಥ ಬೆಳೆ ಅದು. ಗೊಬ್ಬರ ಆಗಲಿ ನೀರಾಗಲಿ
ತುಂಬ ಟೇಸ್ಟಿ.
ಹ್ಞೂ
ಏನು ಕೇಳ್ತಿರಲಿಲ್ಲ. ಅದು ಕುಸ್ಲು ಅಕ್ಕಿ ಮಾಡೋದಕ್ಕೆ, ಕುಸ್ಲು ಭತ್ತ, ಕುಸ್ಲಕ್ಕಿ ಮಾಡಿ
ಹ್ಞೂ ಹ್ಞೂ
ಗಂಜನ್ನ ಮಾಡ್ತಾರಲ್ಲ ಅದಕ್ಕೆ
ಗಂಜನ್ನ ಆ ಥರ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರೋ ಅಂಥ ಬೆಳೆ ಅದು.
ಹ್ಞೂ
ಒಳ್ಳೇದು ಅಂತ.
ಕೇಸರಿ, ಮೆಕ್ಕಿ ಕೇಸರಿ ಅಂತಲೇ ಬೆಳೀತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಥರದ ಬೆಳೆಗಳು ಒಂದು ಎರಡು ಮೂರು ಇದ್ದವು ಆವಾಗ.
ಹ್ಞೂ
ತುಂಬ ಅನುಕೂಲ ಚೆನ್ನಾಗಿರೋ ಒಳ್ಳೆ ಗದ್ದೆಗಳು ನೀರಾವರಿ ಇದ್ಗಳಲ್ಲಿ ರಾಜಮುಡಿ
ಹ್ಞೂ
ರಾಗಿ.
ಬೆಳೀತಾಯಿದ್ರು ಅಷ್ಟೆ.
ಹ್ಞೂ
ಅದು ಬಿಟ್ಟರೆ ಬೇರೆ ಈಗೆಲ್ಲ
ಹ್ಞೂ ತುಂಗ.
ಈಗ ಹೈಬ್ರಿಡ್ ಭತ್ತಗಳು ಇವಾಗ ಬಂದಿರೋದು.
ಹ್ಞೂ ಹ್ಞೂ.
ಹ್ಞೂ.